ಬಿಸ್ಲಾಗ ನೆರಳು ಇಲ್ಲ. ಏನ್ ಜಾತ್ರೆ ಗಂಡ್ ಹುಡ್ರೆ ಗಂಡ್ ಹುಡ್ರು ಏನ್ ಸಾಕಾಗಿ ಹೋಯ್ತು. ಒಂದ್ ಜರ ನೆರಳಿಗಾರ ಕುಂದಿರ್ತೀನಿ ಈ ಕಡೆ ಬಂದ್ ಕರೆ. ಹುಡುಗರು ಏನ್ ದಿಟ್ಟಿಸ್ ದಿಟ್ಟಿಸ್ ನೋಡಾಕತ್ತೇವ, ಸಾಕಾಗೋಯ್ತು. ನಾ ಜೀವನ ಆಗ್ಯದ ನೋಡುವ.
ಏನ್ ಲೇ ದೋಸ್ತ, ಜಾತ್ರೆಗೆ ಏನೇನ್ ತಗೊಂಡೆ?
ಏನೂ ಇಲ್ಲ ಅಣ್ಣ, ನಮ್ಮ ತಮ್ಮಗ ಆಟ ಆಡಕ ಸಾಮಾನುಗಳು ತೊಂದಿನಿ, ನನಗೊಂದು ಅಂಗಿ ತೊಂದಿನಿ.
ಹೌದು ದೋಸ್ತ, ನಡಿ ದೋಸ್ತ, ಬಾಳ್ ಬಿಸಿಲು ಹತ್ತೈತಿ, ನಾಳೆಗಾರ ಕುಂದ್ರನ.
ಬಿಸಿಲದಣ್ಣ, ನಾಳೆಗಾರ ಹೋಗಿ ಕುಂಡ್ರಮ್ಮ. ನೋಡು, ಬಿಸಿಲು ಕಂಡಪಟ್ಟಿದಣ್ಣ.
ಅದಕ್ಕನೆ ನಡಿ ನಡಿ. ಏನ್ ಲೇ ದೋಸ್ತ, ಇಲ್ಲಿ ಒಬ್ಬ ಆಂಟಿ ಕೂತಾಳ, ಏನ್ ಸೂಪರ್ ಅಲ್ಲಿ.
ಹೌದು ದೋಸ್ತ, ಕಾಡಮ್ಮ ಆಂಟಿಗೆ.
ಏನ್ ಲೇ ದೋಸ್ತ, ಕಾಡಮಂತಿ?
ಹೌದು ದೋಸ್ತ, ಆಂಟಿ ಬಾರಿ ಕಾಣಕತ್ತಾಳ.
ಹಂಗಾರ ಬಾ, ಕಾಡೇ ಬಿಡೋಣ. ಹಲೋ, ಯಾವ್ರಿ ನಿಮ್ದ?
ಯಾಕೆ ಹೋತಮ್ಮ, ಬಿಜಾಪುರದವ್ರದಿ.
ಹೌದ್ರಿ, ಇಲ್ಲೇ ಕುಂತೀರಿ ಒಬ್ರ?
ಸುಮ್ ಕೂತಿಯಪ್ಪ, ಜಾತ್ರೆ ಕಿರಿಕಿರಿ ಆಲಕತ್ತದಲ್ಲ, ಅದಕ್ ಬಂದ್ ಸುಮ್ ಕೂತಿದ್ದೆ ನಾನು.
ಹೌದೇನ್ರಿ, ಚಿಂತೆ ಮಾಡತ್ತಾರ ಏನ್ರಿ ಬಾಳ?
ಇಲ್ಲಪ್ಪ, ಚಿಂತೆ ಯಾಕೆ ಮೇಡಮ್, ಜಾತ್ರೆ ಬಂದಿ ಚಿಂತೆ ಯಾಕೆ ಮೇಡಮ್?
ಹಂಗಾದ್ರ ನೋಡ್ರಿ, ಜಾತ್ರೆಗೆ ಏನ್ರಿ ಇಸ್ಕೊಡ್ರು?
ಬ್ಯಾಡಪ್ಪ ತಮ್ಮ, ಎಲ್ಲ
ಓ ಬರ್ರಿ, ಹಂಗ್ಯಾಕ್ ಮಾಡ್ತೀರಿ?
ನಮ್ ದೋಸ್ತ ಏನ್ ಕರ್ಲಕತ್ತಾನ ನಡ್ರಿ, ಜಾತ್ರೆಗೆ ಏನ್ರ ಕುಡಿಸ್ತಾನ್ರಿ.
ಬ್ಯಾಡ ಯಪ್ಪ, ನಮ್ಗೇನು ಬೇಡ, ನಾ ಎಲ್ಲಾ ತಗೊಂಡ್ ಕರೆ ಕೂತೀನಿ ಇಲ್ಲಿ. ನೀವ್ ಯಾಕೆ ನನ್ ಬೆನ್ ಹತ್ತೀರಿ? ನೀವು ಯಾರಿಗಾರ ಇಸ್ಕೊಟ್ರ ಅವ್ರ ರೊಕ್ಕ ಹೆಚ್ಚಂದ್ರ ಮನಿ ಕಡೆ ತಗೊಂಡಾರು.
ನೀವ್ ಅಟ್ಯಾಕ್ ಸಿಟ್ಟಿಗೇರಿ.
ಅಟ್ಯಾಕ್ ಸಿಟ್ಟಿಗೇರಿ ಅಂದ್ರ ಅಲ್ಲಿ ಹಿಡ್ದು ನನಗ್ ಬೆನ್ ಹತ್ತೀರಿ ನೀವು. ಇನ್ನ ಏನು ಹೇಳ್ಬೇಕ್ ನಿಮಗ?
ಎಲ್ಲಿಂದ ಬೆನ್ನತ್ತೀರಿ?
ಎಲ್ಲಿ ಜಾತ್ರೆ ಹಿಡ್ದು ಬೆನ್ ಹತ್ತೀರಿ? ನಿಮ್ ಕಾಲಾಗ ಎಲ್ಲಾ ಹುಡುಗರ ಕಾಲಾಗ ಸಾಕಾಗಿ ಇಲ್ಲಿ ಬಂದಿನಿ ನಳ್ಳಿ ಬಿಸಿಲಾಗ ಸಾಕಾಗಿ. ನೀವು ಇಲ್ಲಿ ಇಸ್ಕೊಡ್ತೀನಿ ನೋಡ್ರಿ, ಇಸ್ಕೊಡ್ತೀನಿ ನೋಡ್ರಿ ಅಂತ ಬೆನ್ ಹತ್ತೀರಿ. ನನ್ ಬಲ್ ರೊಕ್ಕಿಲ್ಲ, ನಾ ಎಲ್ಲಾ ಸಾಮಾನ್ ತಗೊಂಡಿನಿ.
ನಮ್ ಬಲ್ಲಿ ಅವ್ರಿ ರೊಕ್ಕ.
ಬ್ಯಾಡ ಬ್ಯಾಡ, ನೀವೇ ತಗೊಂಡವ್ರ ಎಲ್ಲ, ಎಲ್ಲ ನೀವೇ ತಗೊಂಡವ್ರಪ್ಪ, ನನಗ್ ಬೇಕಾಗಿಲ್ಲ ಎಲ್ಲ ಏನು. ಯಾಕೋ ನೀ ಯಾಕೆ ಇಲ್ಲಿ ಬಂದ್ ಕೂತಿದಿ? ನಿನ್ ತಿಂಡಿ ನಮ್ಮ ಮೈಯಂದು ಹಿಂಗ್ಯಾಕ್ ಬಂದ್ ಹತ್ತಿದಿ? ಸರಿ ಯಾವ ಹೋಗು, ಅಲ್ಲಿ ಯಾರ ಕಂಡ್ರ ಬಂದ್ ಅಲ್ಲಿ ಕರಿತೀನಿ ನಾನು.
ಹಂಗ್ ಬೈಬೇಡ್ರಿ ನಮ್ ದೋಸ್ತಗ.
ಏನ್ ಬೇಡ, ಇಲ್ಲಿ ಬಂದ್ ಮಗ್ಗಲ್ದಾಗ ಕುಂದ್ರಲಾಗತ್ತ. ಹೆಣ್ಮಕ್ಳು ಅನ್ನೋದ್ ಗೊತ್ತಾಗಲ್ಲ ನಿಮಗ, ಎಲ್ಲಿ ಕುಂದ್ರಬೇಕು ಎಲ್ಲಿಲ್ಲ ನನಗ್ ಏನು ಅನ್ನಲ್ಲ ಅನ್ನೋದು. ಬಂದ್ ಮಗ್ಗಲ್ದಾಗ ಹತ್ ಕುಂದ್ರಲ್ಲ, ತಿಳಿಯಲ್ಲ ನಿಮ್ಗೆ ಇಟ್ವಿ. ಏನೋ ನಿನ್ ಮಾರ ಮಣ್ಣು ಹಿಂದಕ್ ಸರಿ, ನಿಮ್ ಮನ್ಯಾಗ ಏನ್ ಅಕ್ಕಂಗ್ಯಾರ ಇಲ್ಲ, ನನ್ ಬೆನ್ನಾಗ ಹತ್ತಿದಿ? ಹಿಂದೆ ಸರಿ, ಹೆಣ್ಮಕ್ಳು ಮಗ್ಗಲ್ದಾಗ ಬಂದ್ ಕುಂದ್ರಲಾಕ ತಿಳಿಯಲ್ಲ ನಿನಗ? ಜಾತ್ರೆ ಹುಡುಗಿಯರ್ ರಗಡ್ ಅದಾರ ಹೋರ, ನಿಮ್ ಮಾರ ಮಣ್ಣು ನೀ ಏನ್ ಬೇಡತ್ರಿ ಹೇಳ್ರಿ ಇಲ್ಲಿ.
ಹಂಗ್ಯಾಕ್ ಬೈಲಕತ್ತೀರಿ ನೀವು?
ಹೇಳ್ತೀರ ಇಲ್ಲ? ಹಂಗ್ಯಾಕ್ ಬಯಕತ್ತೀರಿ ಅಂದ್ರ ಹೇಳಿದ್ರ ನಿಮಗ್ ಗೊತ್ತಾಗಲ್ಲ. ಇಲ್ಲಿ ಬಂದ್ ಕರ್ ಕೂತಿರ್ ಮಗ್ಗಲ್ದ ಹೆಣ್ಮಕ್ಳ ಅನ್ನೋದ್
ಏನ್ ಲೇ ದೋಸ್ತ, ಹಂಗ್ಯಾಕ್ ಬಯಕತ್ತಾರ ಇವ್ರು?
ಸರಿ ಇಲ್ಲಪ್ಪ, ಹೋಗಮ್ ನಡಿ ಆ ಕಡೆ ಎದ್ದು.
ಕಿಮ್ಮತ್ತಿಲ್ಲನ.
ಇವ್ರು ಯಾಕ ಬೈಲಕತ್ತಾರ?
ಬಯಕತ್ತಾರ ಅಂದ್ರ ಹೋರಿ ಇಲ್ಲಿ ಇದೆ, ಹೆಣ್ಮಕ್ಳ ಅನ್ನೋದ್ ಕಿಮ್ಮತ್ತಿಲ್ಲ. ಬಂದ್ ಮಗ್ಗಲ್ದಾಗ ಅವ್ರ ಸುಮ್ ಕೂತೀರಿ, ಎರಡ್ ಸಾವಿರ ಇದ್ರಿ ನೀವ. ನಿಮ್ಗೇನ್ ಯಾರು ಹೇಳೋರು ಕೇಳೋರು ಇಲ್ಲನ?
ನಡಿ ದೋಸ್ತ, ಇವ್ರ ಯಾಕ ಬೈಲಕ ಕಾಣಕತ್ತಾರ, ನಾವ್ ಆ ಕಡೆ ಎದ್ದು ಹೋಗಂ ಬಾ ನಡಿ.
ದೋಸ್ತ್ ಇರ್ಲಿ ಯಾರೇ ಇರ್ಲಿ, ಹೇಳ್ರಿ ಇಲ್ಲಿ ಇದು ಜಾತ್ರೆಯಾಗ ರಗಡ್ ಹುಡುಗಿಯರ್ ತಿರ್ಗಾಡತ್ತಾರ ನೋಡ್, ಹೋರಿ. ನಿಮ್ ಅವ್ರ ಸರಿ ಇಲ್ಲ, ನಾನು ನನ್ ಮಗ್ಗಲ್ದಾಗ ಬಂದ್ ಕುಂದ್ರಲಾಕ ತಿಳಿಯಲ್ಲ ನಿಮಗ. ನೋಡ್ರಿ ಅಣ್ಣಾರು, ಯಾವ ಐತಿ ಇವ್ರು ಚುಡಾಸ್ಲಾಕತ್ತಾರ ನಿಮ್ಗ, ಎಲ್ಲಿ ಹೋಗಲ್ಲ ನೋಡ್ರಿ.
ಏಯ್, ಯಾಕ್ರಲ್ಲಿ ಜಾತ್ರೆ ಒಬ್ಬಗೆ ಹೆಣ್ಮಕ್ಳು ಸಿಕ್ಕೊಂಡ್ ಕಳ್ಸಕತ್ರಿ? ಆ ಯಾರು ಹೇಳಕ್ಕಿಲ್ಲ ಮಕ್ಕಳ ಒದಿಲ್ಲ ನಿಮಗ ಹೊಕ್ಕಿರತ್ತಾಗ.
ಆತೈತ್ ನೋಡ್ರಿ ಅಣ್ಣ, ನೀವು ಬಂದು ಚಲೋ ಆಯ್ತ್ ನೋಡ್ರಿ, ಒಳ್ಳೇದಲ್ಲಿ ಇವ್ರು.
ನೀ ಏನ್ ಬೇ ಅಲ್ಲಿ ಜಾತ್ರೆಗೆ ಎಲ್ಲ ಮಂದಿ ಬಿಟ್ಟು ಲೊಬೇಕ ಬಂದ್ ಕುಂತಿಯಲ್ಲ?
ಏ ಅಣ್ಣ, ನಾ ಇಲ್ಲಿ ನಾಳೆಗೆ ಬಂದಿದ್ನೆ ಅಣ್ಣ ನಾನು. ಎಲ್ಲಿ ಜಾತ್ರೆ ಅಂದ್ರೆ ಸಾಕಾಗಿ ಹೋಗಿತ್ತು ಕಿರಿಕಿರಿಗೆ, ಅದಕ್ಕೆ ನಾ ಫೋನ್ ಹಚ್ಬೇಕು ನಮ್ಮ ಮನೆಗೆ ಅಂತ ಹೇಳಿ ಬಂದಿದ್ದೆ ಅಣ್ಣ.
ಫೋನ್ ಹಚ್ತೀವಿ ಮನಿಗೆ ಹೋರಿ, ಅಲ್ಲಿ ಮಂದಿ ಎಲ್ಲ ಬಿಟ್ಕಟ್ಟಿ ಇಲ್ಲಿ ಇಂತ ಅದ್ರ ಒಬ್ಬೇಗ ಬಂದ್ ಕುಂತಾಳ.
ಏನ್ ಅಡಿಯೋ ಅಣ್ಣ ಚಲೋ ಹೇಳೋ, ಜಾತ್ರೆಗಾರ ಹೋತಿ ಚಲೋ ಅದಾರ ಬೈದ ಅದ ಹುಡುಗರಿಗೆ. ಮತ್ತೆಲ್ ಬಂದ್ರ ಅಪ್ಪ ಇನ್ನಾಗ ಅಣ್ಣ ಬೈದ್ ಕಳೆಯನಿಲ್ಲ ನಿಮಗ್, ಮತ್ ಹೊಂಟ್ರಿ ಈ ಕಡೆ?
ನಾವೇನ್ ಮಾಡೀವ್ರಿ ನಿಮ್ಗ?
ಇನ್ನಾಗ ನಿಮ್ಗೆ ಇನ್ನ ಬಡಿತಿದ ಅಣ್ಣ ಬಿಟ್ಟನ ಮತ್ತೇನ ಹಂಗ ನಡ್ದಿನಲ್ಲ, ಮತ್ತ ನಾ ಹೋಗ ಕಡೆನೇ ಹೊಂಟ್ರಿಲ್ಲ ಯಾಕ?
ಓ ನೋಡ್ರಿ ಜಾತ್ರೆಗಾರ ಹೋನು.
ಹೋರಪ್ಪ ಜಾತ್ರೆ ಹೋರಿ, ಮತ್ತೆ ಈಗ ಜಾತ್ರೆ ಬೆನ್ ಹತ್ತಿದ್ರೆ ನಾ ಜಾತ್ರೆ ಹೋಗ್ಬೇಕಂತ ನಾ ಹೊಂಟಿನ.
ನಡ್ರಿ ನಮ್ ದೋಸ್ತ ಜಾತ್ರೆ
ಅಣ್ಣ ಹೇಳ ಮಾತಿಗೆ ನೀವ್ ಮತ್ತ ನನ್ ಬೆನ್ ಹತ್ತಿರನು? ಹ್ಯಾಂಗ್ ಕಾಣಕತ್ತದ ಅಪ್ಪ?
ನೋಡ್ರಿ ಹಂಗ್ಯಾಕ್ ಮಾಡ್ತೀರಿ? ನಾವೇನ್ ಏನ್ರಿ ಮಾಡೀವ್ರಿ ನಿಮ್ಗ?
ಏನಿಲ್ಲಪ್ಪ, ನನ್ ಬೆನ್ ಹತ್ತೀರಿ ಹೋರಿ, ನನ್ಗ ಬೆನ್ ಹತ್ತಿರ ಜಾತ್ರೆಗ ಅಣ್ಣ.
ನಡ್ರಿ ನಮ್ ದೋಸ್ತ ಹೇಳಕತ್ತಾನ್ರಿ ಜಾತ್ರೆ ನಡ್ರಿ.
ಈಗ ಮತ್ತ ಹೋಗ ಅಣ್ಣಗ ಹೇಳ್ತೀನಿ ನೋಡಿ, ನಿಮ್ಗೆ ಸರಿ ಲಗಾಸ ಬಿಡ್ತಾವ ನೋಡಿ.
ಹೇಳ್ ಹೋಗ್ರಿ, ಅವ ಮಾಡ್ತಾನ್ರಿ ಅಣ್ಣ, ಅವ ಏನ್ ಮಾಡ್ತಾನ್ರಿ?
ಯಾಕ ಹ್ಯಾಂಗ್ ಕಾಣಕತ್ತೇನ್ ನಿಮ್ ಮಗ? ಹಾ, ಅಣ್ಣ ಏನ್ ಮಾಡ್ತಾನ ನೋಡ್ಬೇಕತ್ ನನ್ನೊಂದ್ ಕೈ. ಜಾತ್ರೆ ಬಂದ್ರಿ ಚಂದ ಜಾತ್ರೆ ಮಾಡ್ಕೊಂಡ್ ಹೋಗೋದಾಗಲ್ಲ ನಿಮಗ. ಹ್ಯಾಂಗ್ ಕಾಣಕತ್ತಾರ ಕಣ್ಣಿಗೆ? ಸಾಕತ್ತಲ್ಲ ಇವ ಇವ್ರ ಆಟಗಳು ಎಂತ ಬೆನ್ನತ್ತಾರ ಜಿಟ್ಟುಗಳು. ಬಂದ್ ಅಲ್ಲಿ ಅಕ್ಕ ಹಾ ಕರಿತೀನಿ. ಏ ಅಕ್ಕ, ಏ ಅಕ್ಕ, ಬಾರ ಯವ್ವ, ಹುಡುಗರು ಚಿಡಾಸ್ಲಾಕತ್ತಾರ.
ಯಾಕಕ್ಕ ಏನಾಯ್ತು?
ಏನಿಲ್ಲವ, ನಾವ್ ಹಾದಲ್ಲೇ ಬರಾಕತ್ತಾರ ನೋಡು ಗಂಡ್ ಹುಡ್ರು, ಎಲ್ ನೋಡ್ತಾರ ಚಿಡಾಸ್ಬೇಕಂತ ಕೇಳವ. ಅಣ್ಣ ಒಬ್ಬ ಅಣ್ಣ ಬಂದ್ಕರ ಬೈದ್ ಹೋಗ್ಯಾನಂದ್ರು ಬುದ್ಧಿ ಇಲ್ಲ ಹುಡುಗರಿಗೆ.
ನೀ ಈ ಕಡೆಗ್ ಬಂದ್ ಕುಂತಿದ್ದ ಜಾತ್ರೆ ಎಲ್ಲ ಬಿಟ್ಟು
ಏಕ ಜಾತ್ರೆ ಕಿರ್ಕಿರಿ ಅದಂತ ಇಲ್ಲಿ ಮನಿಗ್ ಫೋನ್ ಹಚ್ಬೇಕಂತ ಬಂದಿದ್ನಕ್ಕ ನಾನು ಗಿಡದ ಯವ್ವ
ಅಂತ ಅಂತಿದ್ಯವ. ಈಗಿನ ಹುಡುಗರ, ಕೆಲ ಹುಡುಗರು ಏನ್ ಮಾಡ್ತಾವ, ಒಬ್ರು ಹೆಣ್ಮಕ್ಳಿಗೆ ನೋಡೋಣ ಅಂದ್ರ ನಮ್ಮನ್ನ ಚಡಾಸೋದು. ಕೆಲ ಹುಡುಗರು ಹಂಗ ಅದಾವ, ಹಂಗೆಲ್ಲ ಒಬ್ರೊಬ್ರ ಬರಬಾರ್ದು. ಎಲ್ಲ ಬರೋವ್ರು ಏನ್ ಅನ್ನಕತ್ತಾರ?
ಇಲ್ಲೇ ಅದಾರ ನೋಡ ಅಕ್ಕ ಅವರು. ಚಿಡಾಸ್ಲಾತರ ಜಾತ್ರೆಗ ಹೋಗಂಬ, ನಿನ್ಗ ಅದು ಇಸ್ಬಿಡ್ತೀನಿ, ಇದು ಇಸ್ಬಿಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ, ನಡಿ ಜಾತ್ರೆಗ ಅನ್ನಕತ್ತಾರ ಅಕ್ಕ.
ಈಗಿನ ಕಾಲಕ್ಕ ಹೆಣ್ಮಕ್ಳು ಕಮ್ಜೋರ್ ಇರ್ಬಾರ್ದು ಯಾವಾಗ ಬಿ. ನಾವು ಹೆಣ್ಮಕ್ಳು ಏನ್ ಮಾಡ್ತೀವಿ, ಸುಮ್ ಕುಂತಾಗ ಗಂಡ ಮಗನಿಗೆ ಏನ್ ಆಗ್ತೈತಿ, ಏನೋ ಇಷ್ಟೆಲ್ಲ ಮಾಡಿದ್ರು ಗಪ್ಪ ಕುಂತೇವ್ ನೋಡಂತೇಳಿ ಅವಕ್ ಇನ್ನೊಂದ್ ಸ್ವಲ್ಪ ಚಲ್ಲಾಟ ಆಗ್ತೈತಿ. ಆಮ್ಯಾಗ ಅವ್ರ ಏನ್ ಬಾಯಿಗೆ ಬಂದಿದೆ ಮಾತಾಡಕ್ ನಿಂದಿರ್ತಾರ. ನಾ ಅವ್ರಿಗೆ ಏನ್ ಅನಸ್ತೈತಿ, ಏನಂದ್ರು ಸುಮ್ ಕೂತವಲ್ಲ, ಏನು ಮಾಡಂಗಿಲ್ಲ ಆಕಿ ಅನ್ನೋ ತರ ಅವ್ರಿಗೆ ತಿಳಿತೈತಿ. ನಾವ್ ಗಪ್ ಕೂತು ದೊಡ್ಡ ತಪ್ಪು ಮಾಡೋದು, ಆಮ್ಯಾಗ ಗಂಡಸ್ ಮಕ್ಕಳು ಎಲ್ಲ ತಪ್ಪು ಮಾಡ್ರಿ ಅನ್ನೋ ತರ ನಾವ್ ಹೇಳ್ಕೊಳ್ಳೋದು. ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು. ಆ ಟೈಮ್ದಾಗ ಚಡಸಕತ್ತಾರ ಯಾರು ತೆಗೆದು ತೊಳಿಬೇಕಿಲ್ಲ ಅವನಿಗೆ.
ಇಲ್ಲಕ್ಕ ನಾ ಏನ್ ತಿಳಿದೀನಿ, ನಮ್ಮ ಅಣ್ಣತಮ್ರು ನನ್ನ ಮಕ್ಕಳು ನನ್ನ ಅಣ್ಣತಮ್ರ ಹಂಗಿರ್ತಾರೆ ಎಲ್ಲಾ ಗಂಡ್ರು ಅಂತ ಹೇಳ್ತಾರೆ. ನಾವ್ ಕೈ ಎತ್ತಲ್ಲ ಹೊಲಸ್ಬೇಯಲ್ಲ, ಇಷ್ಟೇ ನಮ್ಮ ಅಣ್ಣತಮ್ರ ಹಂಗ ಅವ್ರಿಗೆ ತಿಳ್ಕೊಂಡ್ ನಾವ್ ಗೊತ್ತ ಕುಂದಿರ್ತೀವಿ ಅಂದ್ರ ಅವ್ರು ತಿಳಿಯಲ್ಲ ಅಕ್ಕ.
ಹಂಗ ಈಗಿನ ಜನ, ಕೆಲವು ಜನ ಹೆಂಗದಾರ ಗೊತ್ತೈತಿ, 100 ಜನದಾಗ 90 ಮಂದಿ ನಮ್ ಕಡೆ ಇದ್ರೆ 10 ಮಂದಿ ನಮ್ ಕಡೆ ಇರಲ್ಲ. ಆ 10 ಮಂದಿ ಬೇರೆ ವಿಚಾರದವ್ರ ಇದ್ದಿರ್ತಾರ.
ಹೌದು
ಈಗಿನ ಕಾಲಕ್ಕೆ ಹೆಂಗ್ ಇರ್ಬೇಕಂದ್ರ ಬಾಳ ಹುಷಾರ ಇರ್ಬೇಕು ಹೆಣ್ಮಕ್ಳು.
ಹೌದವ್ವ,
ಹಿಂಗೆಲ್ಲ ಮಾಡ್ಕೊತ ನಿಂದಿರ್ಬಾರ್ದು, ಸರಿ ಅಲ್ಲ. ಅವ್ರು ಚಳಸಕತ್ತಾರ ತಿಳಿತೈತಿ. ಅವಾಗ ನೋಡ್ದ ಎದ್ದು ಯಾರಾದ್ರೂ ಗಬ್ಬಿ ಮ್ಯಾಗ ಯಾರು ಬಿಟ್ಟು ಕುಂದ್ರವ್ರು.
ಒಯ್ದ್ ಬಿಡು ಬರಾಬರಿ.
ಬಾ, ಅವ್ರ ಎಲ್ಲಾರು ನಂಗೆ ತೋರ್ಸು ಬಾ, ನಾ ಹೇಳ್ತೀನಿ.
ಅಲ್ಲಿ ಅದಾರ ನೋಡಗ
ಬಾ ಬಾ, ನನ್ ಸಂಗಡ ಬಾನಿ, ಅವ್ರಿಗೆ ಮಾಡ್ತೀನಿ ಬಾನಿ.
ಏ ದೋಸ್ತ, ಆ ಅಕ್ಕ ಯಾರಿಗೆ ಕರ್ಕೊಂಡ್ ಹೊಂಟಾರೋ ನೀನ? ನಡಿ ನೀನ ಹೋಗೋಣ ಕಡೆ, ಹೋಗೋಣ ನಡಿ ಸುಮ್ಮನೆ.
ಬರ್ತ ಬಿಡಂಗಿಲ್ಲ ನಡಿ ದೋಸ್ತ, ನಡಿ ಕಡೆ.
ಅಲ್ಲ
ಏ ನಿಂದ್ರಲ್ಲಿ ಯಾಕ
ಏನ್ರಿ
ಆ ಹೆಣ್ಮಕ್ಳಿಗೆ ಏನ್ ಮಾಡಕತ್ತೀರಿ, ಚಡಾಸಕತ್ತೀರಿ ಇಲ್ಲಿ ಜಾತ್ರೆಗೆ ಬಂದು?
ನಾವ್ ಚಿಕಾಸತ್ತೀವ್ರಿ?
ನಾವೇ ಚಡಸ ಹಾಕಿ ಸುಳ್ಳು ಹೇಳ್ತಾವ ಏನ?
ಏನು ಮಾಡಿಲ್ರಿ, ನಾವೇನು ಮಾಡಿವ್ರಿ ಅವ್ರಿಗೆ?
ನಾವೇನ್ರಿ?
ಇಲ್ಲಕ್ಕ ನಾ ಗಿಡದ ಮ್ಯಾಳಿಗ್ ಬಂದ್ ಕೂತೀನಿ, ನನ್ ಮಗ್ಗಲ್ದಾಗ ಬಂದ್ ಓದ್ಬಾರ್ದು, ಜಾತ್ರೆಗೆ ನಡ್ರಿ, ನಿಮ್ಗ ಅದು ಇಸ್ಕೊಡ್ತೀವಿ, ಇದು ಇಷ್ಟು
ಸುಳ್ಳು ಹೇಳ್ತಾರ ನೋಡ್ರಿ, ಸುಳ್ಳು ಹೇಳ್ತಾರ ನೋಡ್ರಿ ಅವ್ರು.
ನಿಮ್ಗೆ ರೊಕ್ಕ ಏ ಗಪ್ಪ ಬಾ ಮುಚ್ಚ ಕಿಸ ಬಾಯಿ ಏನ್ ಒದರ್ಲಿಕತ್ತೀರಿ? ನಿಮ್ ಬಲ್ ರೊಕ್ಕ ಹೆಚ್ಚಿದ್ರೆ ನಿಮ್ ಮನೆಗ್ ಹೋಗ್ಬೇಕಲ್ಲ, ನಿಮ್ ಅಕ್ಕ ತಂಗಿದರ್ಗಿ, ನಿಮ್ ಹೆಂಡ್ರಿಗೆ, ನಿಮ್ ತಾಯಿಗಿ, ಇಲ್ಲಿ ಬಂದು ಹೆಣ್ಮಕ್ಳಿಗೆ ಆ ಮದ್ವೆ ಹೆಣ್ಮಕ್ಳ ಅದಾವ ಅಂತಾರ, ಅರಿವು ಇಲ್ಲ ಏನ್ರ?
ನಾವ್ ಏನ್ ಮಾಡಿಲ್ರಿ, ಸುಮ್ಮನೆ ಹಾದಿ ಹಿಡಿದು ಹೊಂಟೀವ್ರಿ. ನಾವ್ ಏನ್ ಮಾಡಿಲ್ರಿ?
ಹಾದಿರ್ದಾರ ಹೊಂಟ್ರಿ, ಅವ್ರು ಗಿಡದ ಬರ್ ಕೂತ ಆತ ಹೋಗಿ ಪಾಪ ಏನೋ ಮನೆ ಕರೆದು ಫೋನ್ ಬಂದಿತ್ತ, ಅಲ್ಲಿ ಹೋಗಿ ಚಡಸ್ರಕತ್ತಿರ ತಕ್ಕಿಗೆ ಮತ್ತೆ ಹಾದಿರ್ದ ಹೊಂಟೈತಿ.
ಸುಮ್ಮನೆ ಹೇಳ್ತಾರ, ಏನ್ರಿ ಮಾಡಿಲ್ರಿ?
ಏಕ ಸುಮ್ ಹೇಳಿದ್ರೆ ಒಬ್ಬ ಅಣ್ಣ ಬಂದಿದ್ದ, ನಿನಗ್ ತೋರಿಸ್ತೀನಿ ಅಂತ. ಅಣ್ಣ ಬಂತಿದ್ದೇವ್ರಿ ಹೊಡ್ಯಾಕ ಕೈ ಎತ್ತಿ ಹೋಗ್ಯಾನ. ಅಣ್ಣ ಹೋಗೋಣ ಮತ್ತೆ ಇನ್ನೇನ್ ಬಂದಾರ ಬಂದು ದಕ್ಕ ಹೊಡೆದೋಡ್.
ನೋಡ, ಹೆಣ್ಮಕ್ಳ ಮನೆ ಕುಂದಿರ್ತೀರಿ.
ಏನ್ರಿ, ನಾವೇನ್ ಬಂದೀವ್ರಿ?
ಏನ್ ಮಾಡಿಲ್ರಿ ನಾವ್?
ಹೊಟ್ಟೆ ಸುಳ್ಳು ಹೇಳತ್ತಾರ.
ಸುಮ್ಮನೆ ಹೇಳತ್ತಾರ್ರಿ, ನಾವ್ ಏನ್
ಅಲ್ರೇ ಸರ್ದಾರ್ಗಳ, ನಿಮಗ್ ಏನಾರ ಐತಿಲ್ಲ ಅರಿವ?
ಯಪ್ಪ, ನಾ ಸುಳ್ಳು ಯಾರು ಹೇಳಲ್ಲ. ನಿಮ್ಮ ಮಗನ ಮನ್ಯಾಗ ಮಕ್ಳು ಅದಾರ.
ಆ ಇಂಥ ಜಾತ್ರೆ ಐತೆ, ಯಾವ ಹುಡುಗಿಯರ ಸಿಕ್ಕಿಲ್ಲ ನಿಮ್ ಜಾತ್ರೆಯಾಗ? ಆ
ಸುಮ್ಮನೆ ಒಬ್ರ ಕುಂತೀರಿ, ಸುಮ್ ಬಂದಿದ್ದೀರಿ.
ಏನ್ ಒಬ್ರ ಕೂತೀರಿ?
ಏಕ ಸುಮ್ ಬಂದ್ ಕೂತ್ರೆ ಅಂತ ದಕ್ಕ ಹೊಡಿತಾರ ನನ್ ಮಕ್ಳಿಗೆ.
ಸುಮ್ ಕೂತ ಆಕೆ ಸುಳ್ಳು ಹೇಳ್ತಾಳ, ಸಣ್ಣ ಕೂಸ್ ಅನಕಿ.
ಬೇಕಾ ನೋಡಿದಿರಿ, ಹೊಟ್ಟೆ ಸುಳ್ಳು ಹೇಳತ್ತಾರ ಅವ್ರು.
ಕೆಟ್ಟ ಸುಳ್ಳು ಹೇಳ್ತಾರ ನೋಡ್ರಿ ಅವ್ರು. ಏನ್ ನಾವ್ ಏನ್
ನಾವೇ
ನಿಮ್ಮ ನಾಯಿ ಅಂತವ್ರ ಆಕಿಗೆ ನಿಮ್ಮ ಅವ್ರಿಗೆ ಮಕ್ಕಳು ಇದ್ದಿರ್ಬೇಕು ಮನ್ಯಾಗ.
ದಕ್ಕ ಹೊಡಿತಾರ.
ಐತಿಲ್ಲ ಏನ್ರ? ನಿಮಗ್ ಮಾನ ಮರ್ಯಾದೆ ಮಾರಿ ಬಂದ್ರ ಏನ್ ಇಂಥ ಜಾತ್ರೆ ಐತಿ ಏನಾರ ನಿಮಗ ಆಟ ನಿಮಗ್ ಟೈಮ್ ಪಾಸ್ ಮಾಡೋದಿದ್ರೆ ಹುಡುಗಿಯರ್ಗೆ ಹೋಗಿ ಇಸ್ಬಿಟ್ರಿ ಅಲ್ಲಿ, ಇಲ್ಲೊಬ್ರು ಮನೆಗೆ ಹೋಗ್ರಿ.
ನಾವ್ ಅವ್ರಿಗೆಲ್ಲ ಹುಡುಗಿಯರ ಅದಾರ, ಹೋರಪ್ಪ ಚಿರಾಸ್ರಿ ಅಂತ ಹೇಳಕ್.
ಆ ಈ ಜಾತ್ರೆಗೆ ಎದಕ್ ಬಂದ್ರಿ ನೀವು?
ಹೇಳಿಲ್ರಿ.
ಈ ಜಾತ್ರೆಗೆ ಎದಕ್ ಬಂದ್ರಿ? ಜಾತ್ರೆ ಮಾಡಕ್ ಬಂದಿರೋ ಏನ ಮದ್ವೆ ಆಗಿ ಹೆಣ್ಮಕ್ಳು ನೋಡಕ್ ಬಂದಿರೋ, ಹುಡುಗಿಯರ್ ನೋಡಕ್ ಬಂದಿರೋ, ಏನ್ ಮಾಡಕ್ ಬಂದಿರಿ ಇಲ್ಲಿ?
ಜಾತ್ರೆ ನೋಡಕ್ ಬಂದೀವ್ರಿ ನಾವು.
ಏನ್ ಜಾತ್ರೆ ನೋಡ್ತೀರಿ?
ಜಾತ್ರೆ ನೋಡಕ್ ಬಂದೀವ್ರಿ.
ಜಾತ್ರೆ ನೋಡೋ ಕೆಲ್ಸ ಏನ್ ಕೆಲಸ ಇದೆ? ಜಾತ್ರೆ ಇರ್ಬೇಕಲ್ಲ. ಈಗ ಹೆಣ್ಮಕ್ಳು ಬಂದ್ರ ಇಲ್ಲಿ ಬರೋದ ಏನ್ ಕೆಲಸ ಐತಿ ನಿಂದು?
ನಾವ್ ಸುಮ್ ತಿರ್ಗಾಡ್ಕೊಂತ ಬಂದೀವ್ರಿ.
ತಿರ್ಗಾಡ್ಕತ್ ಬಂದು ಹೆಣ್ಮಕ್ಳು ಚಡಾಸ್ತೀರಿ. ನಿನಗ ಮಂದಿ ಮನ್ಯಾಗ ಹೆಣ್ಮಕ್ಳು ಮರಾದಿ ಕೊಡ್ಬೇಕಲ್ಲಿ ಫಸ್ಟ್.
ಯಾಕ ನಾವ್ ಏನು ಮಾಡಿಲ್ರಿ.
ಏನು ಮಾಡ್ಲಿ ಹೆಣ್ಮಕ್ಳು ಸುಳ್ಳು ಹೇಳ್ತಾಳ?
ಹ್ಞೂ, ನಾವ್ ಏನು ಮಾಡಿಲ್ರಿ. ಅವ್ರ ಜಾತ್ರೆ ಬಂದೀವ್ರಿ.
ಜಾತ್ರೆಗೆ ಬಂದಿಲ್ಲ ನೀನ್ ಇಲ್ಲಿ. ಜಾತ್ರೆ ಮಾಡ್ಬೇಕ್ರಿ ನೀ. ಜಂಗಲ್ದಾಗ ಏನೈತಿ ನಿನ್ ಕೆಲ್ಸ?
ಏನ್ರಿ, ಏನೇನ್ ತಪ್ಪ?
ಈ ಜಂಗಲ್ದಾಗ ಏನೈತಿ ನಿನ್ ಕೆಲ್ಸ? ಏನೈತಿ ನಿನ್ ಕೆಲ್ಸ?
ತಪ್ಪಾಯ್ತ್ರಿ,
ಜಂಗಲ್ದಾಗ ಏನೈತಿ?
ತಪ್ಪಾಯ್ತ್ರಿ.
ಆ ತಪ್ಪಾಯ್ತು ನೋಡ. ಏ ನಿಂದೇನು ಆ ಮನ್ಯಾಗೇನ್ ಅವಪ್ಪ ಬುದ್ಧಿ ಕಲ್ಸಾರೇನಿಲ್ಲ ಅವ್ರಿಗೇನ ತಪ್ಪು, ನೀವು ಕಲಿಯಲ್ಲ ಮೊದಲು ಬುದ್ಧಿ.
ಏನ್ ಮಾಡಿಲ್ರಿ, ಹಾದಿ ಹಿಡಿದು ಹೊಂಟೀವ್ರಿ ನಾವು. ಹಾದಿ ಅವ್ರ ಏನೋ ನ್ಯಾಯನ ಏನೋ ಅಂದಿಲ್ರಿ ಅವ್ರು.
ಆ ಏನು ಅನ್ನೋರ್ದ ಹೆಣ್ಮಕ್ಳು ಕುಂತಾರ ಹಿಂದೆ ಹೇಳ್ತೀರಿ?
ಸುಮ್ಮನೆ ಎಲ್ಲ ಹೇಳ್ತಾರ ನೋಡ್ರಿ ಅವ್ರು.
ಏನ್ ಸುಳ್ಳು ಆಟ ಹಾಕಿ ಆಕೆ ಹುಚ್ಚ ಹಾಕಿ.
ಸುಮ್ಮನೆ ಹೇಳತ್ತಾರ ನೋಡ್ರಿ.
ಏ ಕುಡಿಯೋರ್ ಗಂಜ, ಕುಡಿಯೋರ್ ಗಂಜ.
ಸುಮ್ಮನೆ ಹೇಳತ್ತಾರ ಅವ್ರು.
ಇನ್ನೊಂದ್ಸಲ ಹೆಣ್ಮಕ್ಳು ಮರೋದು ಕೊಡೋದ್ ಕಲಿರ. ಏನ ಮದ್ವಿ ಆದವ್ರು ಯಾರು, ಮದ್ವಿ ಆಗ್ಲಾರ್ದವ್ರು ಯಾರು ಮೊದಲು ಜ್ಞಾನ ಕೊಡ್ರಿ. ಏನ ಮತ್ತೆ ಇನ್ನೊಂದ್ಸಲ ಕಾಣ್ಬೇಕಂದ್ರೆ ನಿಮ್ಮ ತೊಗರು ಸುಳ್ದು ಹಿಂದರ್ಕಡೆ ಆಗ್ತೇನೆ ನಿಮ್ಮ ಮೈ ಅಂತ ಗೊತ್ತಾಯ್ತಿಲ್ಲ ನೋಡ.
ಏನಾಯ್ತ್ರಿ ಅಕ್ಕ?
ಏನಾಗ್ತತಮ್ಮ ಈಗ ನೋಡಿ, ಇಷ್ಟು ಜನ ನೀವು ಜಾತ್ರೆಗೆ ಬಂದಿರಿ, ಜಾತ್ರೆ ಮಾಡ್ಬೇಕಲ್ಲ. ಈಗ ಇನ್ನೊಬ್ರ ಮನೆ ಹೆಣ್ಮಕ್ಳು ಜಾತ್ರೆಗೆ ಬಂದಾರ, ನಾನು ನಮ್ ಜಾತ್ರೆ ಎಲ್ಲ ಬಿಟ್ಟ ಹೆಣ್ಮಕ್ಳು ಬೆನ್ನ ಹತ್ತದಿರ್ತೈತಿ. ಅವ್ ಅಡ್ಡ ಹುಡುಗರು ಪಾಪ ಹೆಣ್ಮಗಳು ಅಲ್ಲಿ ಬಂದಾಳ, ಏನೋ ಬರ್ತಾರಲ್ಲ ಹೆಣ್ಮಕ್ಳಿಗೆ ಸೈಡಿಗೆ ಎಲ್ಲ ಗಂಡ್ಮಕ್ಳು ಬರುತ್ತೆ, ಒಂದ್ ಯಾವಾಗ ಚಡಾಸ್ತಾರಂತ ಹೆಣ್ಮಕ್ಳಿಗೆ. ಇವ್ರಿಗೆ ಮತ್ತೆ ಬಡಿಲಿಕ್ಕಿಲ್ಲ ಹಿಡ್ದು ಮದುವೆ ಆದ ಹೆಣ್ಮಕ್ಳು ಯಾರು, ಹುಡುಗಿಯರು ಯಾರು ಅಂತ ಜಾತ್ರೆ ಅಂತಾರೆ. ಹುಡುಗಿಯರಿಗೆ ನೋಡ್ರಲ್ಲ ನೀವು, ನಿಮ್ಗೆ ಯಾರು ಬೇಡ ಅಂತಾರ? ಹಾ ಮದುವೆ ಆದ ಹೆಣ್ಮಕ್ಳು ಬೆನ್ನತ್ತದು ಅವ್ರಿಗೇನ ಬಿಟ್ಟಿನಿಲ್ಲ ತೊಗರೆ ಹಿಂದಕ್ಕೆ ಆಗ್ತಿದ್ದೆ ನಾನು ಅವ್ರದ್ದು. ಇಂಥವು ಜಾತ್ರೆಗೆ ಬಂದಲ್ ಬಿ ಇದೆ ದೇವ್ರ ಹ್ಯಾಂಗ್ ಒಲಿಬೇಕು ನಮಗ ಅದ್ರ ಹೇಳ್ರಿ ಫಸ್ಟ್. ದೇವ್ರಿಗೆ ಬಂದು ಹೇಳಾರ ದೇವ್ರಿಗೆ ನಮಸ್ಕಾರ ಮಾಡ್ಬೇಕ ಫಸ್ಟ್, ದೇವ್ರಿಗೆ ಆಶೀರ್ವಾದ ತಗೋಬೇಕ. ಎಲ್ಲ ಬಿಟ್ಟು ಹೆಂಗಸರಿಂದ ಹುಡುಗಿಯರಿಂದ ಬೆನ್ನತ್ತ ದೇವ್ರ ನಮಗ ಒಲಿತಾನ?
ಕರೆಕ್ಟ್ ಅಕ್ಕ, ಕರೆಕ್ಟ್.
ಇನ್ನೊಂದ್ಸಲ ಎಟ್ರು ಏನ್ ಮಾಡಿದ್ರು ನಂಬಂಗಿಲ್ಲ.
ಆದ್ರೂ ಬಿಟ್ರೆ ಅಕ್ಕ, ನಮ್ಮಂತರ ಇದ್ರ ಪೂರಾ ಇದು ಮಾಡ್ತಿಲ್ಲ ಅಕ್ಕ.
ಏನ್ ಮಾಡ್ತೀವಿ? ಸಣ್ಣ ಹುಡುಗರು ಅದಾವ, ದೊಡ್ಡ ವಯಸ್ಸಿನ ಹುಡುಗರು ಅದಾವ, ಹಂಗಾರ ಸಣ್ಣ ಹುಡುಗರು ಅದಾವ ಅವು. ಅವಕ್ ಏನು ಮಾಡ್ಲಿಕ್ಕಾಗಲ್ಲ. ಈಗ ಇಷ್ಟ ಇರ್ಲಿಕ್ಕಾಗಿ ಇದೇ ಬುದ್ಧಿ. ತಾಯಿ ತಂದೆ ಅದೇ ಗುಣ ಕಲ್ಸಂಗಿಲ್ಲ.
ಕಲ್ಸಲ್ಲ.
ನಾವ್ ಕಲಿಬಾರ್ದು ಅದು ಮೊದಲ.
ಇನ್ನೊಂದೆರಡು ಹೊಡೆದಿರ ಗುರು.
ಬರ್ಲಾರ ಏನೊಂದ್ಸಲ ಹೇಳ್ತೀನಿ ಅವ್ರಿಗೆ. ನಮಸ್ಕಾರ ಎಲ್ಲ ನನ್ನ ಮುದ್ದಿನ ಅಣ್ಣ ತಮ್ಮದರಿಗೆ. ನೋಡ್ರಿ, ನಮ್ ತಮ್ಮದರ್ ಇಷ್ಟು ಜನ ಎಲ್ಲಾರು ನಮ್ದು ಚಾನಲ್ದಾಗ ಎಕ್ಟಿಂಗ್ ಮಾಡ್ಯಾರ ನೋಡ್ರಿ. ಅದು ಏನಪ್ಪಾ ಎಕ್ಟಿಂಗ್ ಅಂದ್ರ, ಏನ ಜಾತ್ರೆಗೆ ಎಲ್ಲ ಬಂದಲ್ಲಿ ಹುಡುಗರು ಹುಡುಗಿಯರಿಗೆ ನೋಡೋದಾಗ್ಲಿ ಅಥವಾ ಒಂದು ಹೆಣ್ಮಕ್ಳಿಗೆ ನೋಡೋದಾಗ್ಲಿ ಚೊಡಾಸೋದಾಗ್ಲಿ ಆ ರೀತಿ ಏನೋ ಮಾಡ್ಬಾರ್ದಂತ ಚಿಕ್ಕದಾಗ್ ಮಾಡಿದೇನೆ. ದಯವಿಟ್ಟು ತಪ್ಪಾಗಿದ್ರೆ ಕ್ಷಮೆ ಇರ್ಲಿ. ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡ್ರಿ. ಈ ನನ್ನ ಅಣ್ಣ ತಮ್ಮದರು ಸ್ವಲ್ಪ ಬಂದ್ ಸಪೋರ್ಟ್ ಮಾಡಿದಾರೆ ನನಗ. ದೇವ್ರ ಒಳ್ಳೇದ್ ಮಾಡ್ಲಿ ಎಲ್ಲ ನನ್ನ ಅಣ್ಣ ತಮ್ಮದರಿಗೆ. ನಮಸ್ಕಾರ.